ನಾವು ಚಿತ್ರದುರ್ಗದಿಂದ ಬರ್ತಿರೋದು. ಇಲ್ಲಿ ನಾವು ಚಿತ್ರದುರ್ಗದಿಂದ ಬರ್ತಿರೋದು ಮಿನಿಮಮ್ ಅಂದರೆ ಒಂದು 8-10 ವರ್ಷದಿಂದ ಬರ್ತಾ ಇದ್ವಿ. ಯಾವುದು ಮಂಡಿ ಓನರ್ ಕಡೆಯಿಂದಾಗಲಿ ಯಾವ ಕಡೆಯಿಂದ ಏನು ತೊಂದರೆ ಇಲ್ಲ, ಮೋಸ ಇಲ್ಲ. ಬೇಕಂದಂಗೆಲ್ಲ 2 ಲಕ್ಷ 3 ಲಕ್ಷ ಅಡ್ವಾನ್ಸ್ ಇಸ್ಕೊಂಡಿದ್ವಿ. ನಮ್ದು ಯಾವುದೇ ತರಹದ ತೊಂದರೆ ಇಲ್ಲ, ಏನು ಕಿರಿಕಿರಿ ಇಲ್ಲ. ಇದು ಯಾರೋ ಮೊನ್ನೆ ಅವರು ಔಟ್ಸೈಡಿಂದ ಬಂದವರು ತೊಂದರೆ ಕೊಡ್ತಾರೆ ಹೊರತು ಮಂಡಿ ಓನರ್ಗಳ ಕಡೆಯಿಂದ ಯಾವುದೇ ತೊಂದರೆ ಇಲ್ಲ, ಅನ್ಯಾಯ ಇಲ್ಲ, ಏನು ಮೋಸ ಇಲ್ಲ ಸರ್.
ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ.
ಯಾವ ಮೋಸನೂ ಇಲ್ಲ ಸರ್. ನಮಗೇನು ಕಷ್ಟ ಪ್ರಾಬ್ಲಮ್ ಅಂದ್ರೂ ದುಡ್ಡಿನ ಸಹಾಯ ಮಾಡ್ತಾರೆ, ಏನೊಂದು ಹೆಲ್ಪ್ ಮಾಡ್ತಾರೆ ಸರ್. ಆ ಮಂಡಿ ಓನರ್ಗಳ ಕಡೆಯಿಂದ ಯಾವುದೇ ತೊಂದರೆ, ಅನ್ಯಾಯ, ಮೋಸ ಏನಿಲ್ಲ ಸರ್, ಎಲ್ಲ ಸುಳ್ಳು.
ಕಮಿಷನ್ ಜಾಸ್ತಿ ತಗೊಳ್ತಾರೆ.
ಯಾವ ಕಮಿಷನ್ ಇಲ್ಲ ಸರ್, ಕಮಿಷನ್ ಇಲ್ಲ, ಏನಿಲ್ಲ ಸರ್.
ಸರ್, ಕಮಿಷನ್ ತಗೊಂಡಿಲ್ಲ ಅಂದ್ರೆ ಅವ್ರು ಬೆಳಗಾನ ಬಂದು ಮಾರ್ತಾರೆ, ಅವ್ರಿಗೆ ಹೆಂಡತಿ
ಎಲ್ಲ ಸರ್, ಎಲ್ಲ ಸುಮ್ಮನೆ ಸುಳ್ಳು ಹೇಳ್ತಾವ್ರೆ. ಮಂಡಿ ಓನರ್ ಕಡೆಯಿಂದ ಇದು ಮಾರ್ಕೆಟ್ ಕಡೆಯಿಂದ ಯಾವುದೇ ಅನ್ಯಾಯ, ಮೋಸ, ದೌರ್ಜನ್ಯ ಏನಿಲ್ಲ ಸರ್. ಬೇರೆ ಕಡೆಯಿಂದ ಎಲ್ಲ ಹೇಳ್ತಿರೋದೆಲ್ಲ ಸುಳ್ಳು. ಇಲ್ಲಿ ಏನೊಂದು ಮೋಸ ಇಲ್ಲ, ಅನ್ಯಾಯ ಇಲ್ಲ, ಏನೂ ಇಲ್ಲ. ಸುಮಾರು ಅಂದ್ರೆ 8 ವರ್ಷದಿಂದ ನಾವು ಬರ್ತಾ ಇದ್ವಿ. ಕಷ್ಟ ಅಂದಾಗ ನಮ್ಗೆ 2 ಲಕ್ಷ 3 ಲಕ್ಷ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಏನು ಪ್ರಾಬ್ಲಮ್ ಇದ್ರು ಮನೆ ಕಡೆ ಏನು ಪ್ರಾಬ್ಲಮ್ ಬೋರು ಪಾರು ಕೊಡಿಸ್ಬೇಕಂದ್ರೂ ಏನು ಸರ್ ಈ ಥರ ಪ್ರಾಬ್ಲಮ್ ಇದೆ ಅಂದರೆ 2 ಲಕ್ಷ 3 ಲಕ್ಷವರೆಗೂ ನಮಗೆ ಹಣ ಸಹಾಯ ಮಾಡಿದ್ದಾರೆ ಸರ್. ಏನು ತೊಂದರೆ ಇಲ್ಲ. ಬೇರೆ ಕಡೆಯಿಂದ ಕೇರ್ ಪಕ್ಷದಿಂದ ಬಂದಿರೋ ಅವ್ರು ಹೇಳ್ತಿರೋದೆಲ್ಲ ಬರೀ ಸುಳ್ಳು. ಅನ್ಯಾಯ ಮೋಸ ಅನ್ನೋದು ಈ ಮಾರ್ಕೆಟಲ್ಲಿ ಏನೂ ಇಲ್ಲ ಸರ್.
ಚಿತ್ರದುರ್ಗದಿಂದನೇ ಬರ್ತೀರಿ?
ಹಾಂ ಸರ್, ಹಾಂ ಸರ್, ಬರ್ತೀವಿ ಸರ್ ನಾವು.
8 ವರ್ಷದಿಂದ ಹಿಂಗೆ
ಹಾಂ, 8 ವರ್ಷ ಯಶವಂತಪುರದಿಂದನೂ ಬರ್ತಾ ಇದ್ದೀವಿ ಸರ್ ನಾವು. ನಾವು ಚಿತ್ರದುರ್ಗದಿಂದ ಬರ್ತಿರೋದು. ಇಲ್ಲಿ ನಾವು ಚಿತ್ರದುರ್ಗದಿಂದ ಬರ್ತಿರೋದು ಮಿನಿಮಮ್ ಅಂದರೆ ಒಂದು 8-10 ವರ್ಷದಿಂದ ಬರ್ತಾ ಇದ್ವಿ. ಯಾವುದು ಮಂಡಿ ಓನರ್ ಕಡೆಯಿಂದಾಗಲಿ ಯಾವ ಕಡೆಯಿಂದ ಏನು ತೊಂದರೆ ಇಲ್ಲ, ಮೋಸ ಇಲ್ಲ. ಬೇಕಂದಂಗೆಲ್ಲ 2 ಲಕ್ಷ 3 ಲಕ್ಷ ಅಡ್ವಾನ್ಸ್ ಇಸ್ಕೊಂಡಿದ್ವಿ. ನಮ್ದು ಯಾವುದೇ ತರಹದ ತೊಂದರೆ ಇಲ್ಲ, ಏನು ಕಿರಿಕಿರಿ ಇಲ್ಲ. ಇದು ಯಾರೋ ಮೊನ್ನೆ ಅವರು ಔಟ್ಸೈಡಿಂದ ಬಂದವರು ತೊಂದರೆ ಕೊಡ್ತಾರೆ ಹೊರತು ಮಂಡಿ ಓನರ್ಗಳ ಕಡೆಯಿಂದ ಯಾವುದೇ ತೊಂದರೆ ಇಲ್ಲ, ಅನ್ಯಾಯ ಇಲ್ಲ, ಏನು ಮೋಸ ಇಲ್ಲ ಸರ್.
ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ.
ಯಾವ ಮೋಸನೂ ಇಲ್ಲ ಸರ್. ನಮಗೇನು ಕಷ್ಟ ಪ್ರಾಬ್ಲಮ್ ಅಂದ್ರೂ ದುಡ್ಡಿನ ಸಹಾಯ ಮಾಡ್ತಾರೆ, ಏನೊಂದು ಹೆಲ್ಪ್ ಮಾಡ್ತಾರೆ ಸರ್. ಆ ಮಂಡಿ ಓನರ್ಗಳ ಕಡೆಯಿಂದ ಯಾವುದೇ ತೊಂದರೆ, ಅನ್ಯಾಯ, ಮೋಸ ಏನಿಲ್ಲ ಸರ್, ಎಲ್ಲ ಸುಳ್ಳು.
ಕಮಿಷನ್ ಜಾಸ್ತಿ ತಗೊಳ್ತಾರೆ.
ಯಾವ ಕಮಿಷನ್ ಇಲ್ಲ ಸರ್, ಕಮಿಷನ್ ಇಲ್ಲ, ಏನಿಲ್ಲ ಸರ್.
ಸರ್, ಕಮಿಷನ್ ತಗೊಂಡಿಲ್ಲ ಅಂದ್ರೆ ಅವ್ರು ಬೆಳಗಾನ ಬಂದು ಮಾರ್ತಾರೆ, ಅವ್ರಿಗೆ ಹೆಂಡತಿ.
ಎಲ್ಲ ಸರ್, ಎಲ್ಲ ಸುಮ್ಮನೆ ಸುಳ್ಳು ಹೇಳ್ತಾವ್ರೆ. ಮಂಡಿ ಓನರ್ ಕಡೆಯಿಂದ ಇದು ಮಾರ್ಕೆಟ್ ಕಡೆಯಿಂದ ಯಾವುದೇ ಅನ್ಯಾಯ, ಮೋಸ, ದೌರ್ಜನ್ಯ ಏನಿಲ್ಲ ಸರ್. ಬೇರೆ ಕಡೆಯಿಂದ ಎಲ್ಲ ಹೇಳ್ತಿರೋದೆಲ್ಲ ಸುಳ್ಳು. ಇಲ್ಲಿ ಏನೊಂದು ಮೋಸ ಇಲ್ಲ, ಅನ್ಯಾಯ ಇಲ್ಲ, ಏನೂ ಇಲ್ಲ. ಸುಮಾರು ಅಂದ್ರೆ 8 ವರ್ಷದಿಂದ ನಾವು ಬರ್ತಾ ಇದ್ವಿ. ಕಷ್ಟ ಅಂದಾಗ ನಮ್ಗೆ 2 ಲಕ್ಷ 3 ಲಕ್ಷ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಏನು ಪ್ರಾಬ್ಲಮ್ ಇದ್ರು ಮನೆ ಕಡೆ ಏನು ಪ್ರಾಬ್ಲಮ್ ಬೋರು ಪಾರು ಕೊಡಿಸ್ಬೇಕಂದ್ರೂ ಏನು ಸರ್ ಈ ಥರ ಪ್ರಾಬ್ಲಮ್ ಇದೆ ಅಂದರೆ 2 ಲಕ್ಷ 3 ಲಕ್ಷವರೆಗೂ ನಮಗೆ ಹಣ ಸಹಾಯ ಮಾಡಿದ್ದಾರೆ ಸರ್. ಏನು ತೊಂದರೆ ಇಲ್ಲ. ಬೇರೆ ಕಡೆಯಿಂದ ಕೇರ್ ಪಕ್ಷದಿಂದ ಬಂದಿರೋ ಅವ್ರು ಹೇಳ್ತಿರೋದೆಲ್ಲ ಬರೀ ಸುಳ್ಳು. ಅನ್ಯಾಯ ಮೋಸ ಅನ್ನೋದು ಈ ಮಾರ್ಕೆಟಲ್ಲಿ ಏನೂ ಇಲ್ಲ ಸರ್.
ಚಿತ್ರದುರ್ಗದಿಂದನೇ ಬರ್ತೀರಿ?
ಹಾಂ ಸರ್, ಹಾಂ ಸರ್, ಬರ್ತೀವಿ ಸರ್ ನಾವು.
8 ವರ್ಷದಿಂದ ಹಿಂಗೆ.
ಹಾಂ, 8 ವರ್ಷ ಯಶವಂತಪುರದಿಂದನೂ ಬರ್ತಾ ಇದ್ದೀವಿ ಸರ್ ನಾವು.